ನಮಸ್ಕಾರ, ಸುದ್ದಿ ಸಂವಾದಕ್ಕೆ ಸ್ವಾಗತ. ನಾನು ವೆಂಕಟರಮಣಗೌಡ. ಸಂವಾದದಲ್ಲಿ ನಮ್ಮ ಜೊತೆ ನಮ್ಮ ಪ್ರಧಾನ ಸಂಪಾದಕರಾದ Shashidhar Bhat ಅವರಿದ್ದಾರೆ. Shashidhar Bhat ಅವರೇ, ಕಾರ್ಯಕ್ರಮಕ್ಕೆ ಸ್ವಾಗತ, ನಮಸ್ಕಾರ.
ತಮಗೂ ನಮಸ್ಕಾರ.
ಕಳೆದ ಕೆಲವು ವರ್ಷಗಳಿಂದ ನಮ್ಮಲ್ಲಿ ಒಂದು ಆತಂಕಕಾರಿ ಬೆಳವಣಿಗೆ ಅಂದರೆ ನಮ್ಮ ಖಾಸಗಿತನದ ಮೇಲೆ ಆಗ್ತಿರುವ ದಾಳಿ. ಈಗ ಅದಕ್ಕೆ ಒಂದು ಹೊಸ ಸೇರ್ಪಡೆ, ಇಸ್ರೇಲ್ ಸ್ಪೈವೇರ್ ಒಂದು ಭಾರತದ ಕೆಲವು ಪ್ರಮುಖ ಪತ್ರಕರ್ತರು ಮತ್ತು ಹೋರಾಟಗಾರರ, ಮಾನವ ಹಕ್ಕು ಹೋರಾಟಗಾರರು, ಕೆಲವು ವಕೀಲರು ಇವರ ಮೊಬೈಲ್ಗಳಿಗೆ ವಾಟ್ಸ್ಆ್ಯಪ್ ಮೂಲಕ ಲಗ್ಗೆ ಹಾಕಿದೆ ಅನ್ನೋದು ಏನು ನಡೀತಾ ಇದೆ ಹಾಗಾದ್ರೆ?
ಒಂದು, ಮೋದಿಯವರು ಅಧಿಕಾರಕ್ಕೆ ಏನು ಮೊದಲನೇ ಟರ್ಮ್ ಬಂದರು, ಆಗ ಒಬ್ಬ ಕೇಂದ್ರ ಸಚಿವರು ನನಗೊಂದು ಮಾತನ್ನು ಹೇಳಿದರು, ಇವತ್ತು ಅವರಿಲ್ಲ. ಅವರು ಒಂದಿನ ಮನೆಯಲ್ಲಿ ಇದ್ರಂತೆ. ರಾತ್ರಿ ಹೊತ್ತು ಪಿ ಎಮ್ ಒದಿಂದ, ಪಿ ಎಮ್ ಒ ಅಂದರೆ ಪ್ರೈಮ್ ಮಿನಿಸ್ಟರ್ ಆಫೀಸ್, ಅಲ್ಲಿಂದ ಫೋನ್ ಬಂತು ಅವರಿಗೆ, ಏನು ನಿಮ್ಮ ಮನೆಯಲ್ಲಿ ಅಡುಗೆ ಮನೇಲಿದ್ದೀರಾ ಅಂದ್ರಂತೆ. ಸೊ ಹೌದು, ಅಡುಗೆ ಮನೆ ಊಟಕ್ಕೆ ರೆಡಿ ಆಗ್ತೇನೆ. ಅವ್ರು ನಿಮ್ಮ ಮನೆಯಲ್ಲಿ ಈ ಅಡುಗೆ ಮಾಡಿದಾರಲ್ವ ಅಂದ್ರೆ ಅವ್ರಿಗೆ ಶಾಕ್, ಅಂದರೆ ನಮ್ಮ ಮನೆಯಲ್ಲಿ ಏನು ಅಡುಗೆ ಮಾಡ್ತಾರೆ ಅನ್ನೋದು ಪಿ ಎಮ್ ಒ ಸಿಗುತ್ತೆ ಅಂತ. ಇನ್ನೊಬ್ಬ ಕೇಂದ್ರ ಸಚಿವರು ವಿದೇಶಕ್ಕೆ ಹೊರಟಿದ್ದರು, ಜೀನ್ಸ್ ಹಾಕೊಂಡು ಹೊರಟಿದ್ರಂತೆ. ತಕ್ಷಣ ಅವರು ಏರ್ಪೋರ್ಟ್ ಹತ್ರ ಹೋದಾಗ ಪಿ ಎಮ್ ಇಂದ ಫೋನ್ ಬಂತು, ನೋಡಿ ನೀವು ಭಾರತವನ್ನು ರಿಪ್ರೆಸೆಂಟ್ ಮಾಡ್ತಾ ಇದ್ದೀರಿ, ಜೀನ್ಸ್ ಹಾಕೊಂಡು ಹೋಗ್ತಿದ್ದೀರಿ, ವಾಪಸ್ ಬನ್ನಿ, ಬಂದುಬಿಟ್ಟು ಭಾರತೀಯ ಉಡುಪು ಹಾಕ್ಕೊಂಡು ಹೋಗಿ ಅಂದ್ರಂತೆ. ಇದು ಎರಡು ಘಟನೆಗಳು ಮೋದಿ ಸರ್ಕಾರ ಬಂದ ಮೇಲೆ ಒಂದು ಸ್ಪೈ ಸಂಸ್ಥೆಗಳೇನಿವೆ ಅವು ಹ್ಯಾಗೆ ಕೆಲಸ ಮಾಡ್ತವೆ ಅನ್ನೋದನ್ನು ತೋರಿಸುತ್ತೆ. ಎರಡನೇದು, ಎಲ್ಲ ಸರ್ವಾಧಿಕಾರಿಗಳು ಪ್ರತಿಯೊಬ್ಬರ ಖಾಸಗಿ ಬದುಕನ್ನು ಅದರ ಮಾಹಿತಿಯನ್ನು ಪಡೆದುಕೊಂಡು ಅವ್ರ ಮೇಲೆ ನಿಯಂತ್ರಣ ಸಾಧಿಸುವ ಒಂದು ಯತ್ನವನ್ನು ಮಾಡುತ್ತೆ. ಈಗಿರುವ ಕೇಂದ್ರ ಸರ್ಕಾರ, ಈಗಿರುವ ಕೇಂದ್ರ ನಾಯಕತ್ವ ಸರ್ವಾಧಿಕಾರಿ ನಾಯಕತ್ವ ಅನ್ನೋದ್ರಲ್ಲಿ ಯಾವ ಅನುಮಾನವೂ ಬೇಕಾಗಿಲ್ಲ. ಆದ್ದರಿಂದ ಇದು ಮೋದಿಯವರ ಮೊದಲ ಅವಧಿಯಲ್ಲಿ ಪ್ರಾರಂಭ ಆಗಿದ್ದು, ಈಗ ಅದು ವಾಟ್ಸಪ್ ಏನಿದೆ, ಭಾಳಷ್ಟು ಜನ ನಾವು ಅಂದ್ಕೋತೀವಿ, ನಾವು ಇದರಲ್ಲಿ ಫೋನ್ ಮಾಡಿದರೆ ರೆಕಾರ್ಡ್ ಮಾಡ್ಬೋದು, ವಾಟ್ಸಪ್ನಲ್ಲಿ ಏನೂ ಆಗಲ್ಲ, ವಾಟ್ಸಪ್ನಲ್ಲಿ ರೆಕಾರ್ಡ್ ಮಾಡೋಕ್ಕಾಗಲ್ಲ, ಇಂಥ ನಂಬಿಕೆಗಳೆಲ್ಲ ಇದ್ದು ವಾಟ್ಸಪ್. ಆದ್ದರಿಂದ ಯಾರೋ ವಿದೇಶಕ್ಕೆ ಹೋದರೆ ಏನೋ ಖಾಸಗಿ ಮಾತನಾಡಬೇಕಾದ್ರೆ ವಾಟ್ಸಪ್ ಕಾಲ್ ಮಾಡ್ಬೋದಂತಿತ್ತು. ಆದರೆ ವಾಟ್ಸಪ್ ಕಾಲ್ ಮಾಡಿದರೂ ಈಗ ರೆಕಾರ್ಡ್ ಮಾಡ್ಬೋದು, ಪ್ರತಿ ಮಾಹಿತಿಯನ್ನು ಪಡಿಬೋದು ಅನ್ನುವ ವಿಚಾರ ಈಗ ಬೆಳಕಿಗೆ ಬಂದಿದೆ. ಇದು ಒಬ್ಬರ ಖಾಸಗಿ ಬದುಕನ್ನು ಬಿಸಿ ತಂದು ಬೀದಿಗೆ ಹಾಕುವ ಮನುಷ್ಯ ವಿರೋಧಿಯಾದ ಕ್ರಮ ಅನ್ನೋದು ಬಹಳ ಸ್ಪಷ್ಟವಾದ್ದು. ಅದರ ಜೊತೆಗೆ ಈ ಸಾಮಾಜಿಕ ಜಾಲತಾಣಗಳು ಬಂದ ಮೇಲೇ ಈ ಫೇಸ್ಬುಕ್, ವಾಟ್ಸ್ ವಾಟ್ಸಪ್ ಎಲ್ಲ ಏನಿವೆ ಭಾಳಷ್ಟು ಜನಕ್ಕೆ ಗೊತ್ತಿಲ್ಲ. ನಾವು ಲೊಕೇಶನನ್ನು ನಾವು ವಾಟ್ಸಪ್ ಮಾತ್ರ ಆನ್ ಮಾಡಿಟ್ಟರೆ, ಲೊಕೇಶನ್ ಆನ್ ಆಗಿದರೆ ನಾವು ಎಲ್ಲಿ ಹೋಗ್ತೀವಿ ಬರ್ತೀವಿ ಪ್ರತಿಯೊಂದು ಗೂಗಲ್ಗೆ ಗೊತ್ತಾಗುತ್ತೆ. ನೀವು ಕಂಟಿನ್ಯೂಸ್ ಆಗಿ ಯಾವ ಕಡೆ ಹೋಗ್ತೀರಿ, ಎಲ್ಲಿಂದ ಬರ್ತೀರಿ, ಎಲ್ಲಿ ಹೋಗ್ತೀರಿ, ಯಾರು ಯಾವ ಏರಿಯಾಕ್ಕೆ ಹೋಗ್ತೀರಿ ಅದೆಲ್ಲ ಗೊತ್ತಾಗುತ್ತೆ. ಇದು ಬಾ ನಮ್ಮ ವೀಕ್ಷಕರಿಗೆ ನಾವು ಇದನ್ನು ಈ ಮಾಹಿತಿ ತಿಳಿಸ್ಬೇಕು. ಈ ಸ್ಪೈ ಇದೇನಿದೆ ಅದು ಹೇಗೆ ವರ್ಕ್ ಆಗುತ್ತೆ ಅನ್ನೋದು ಅದನ್ನು ಮಾಹಿತಿಯನ್ನು ಕೊಟ್ಟರೆ ಅನುಕೂಲ ಅಂತ ನನಗೆ ಅನಿಸುತ್ತೆ. ಮೊದಲನೇದಾಗಿ ನೀವು ನಂಬರ್ ಏನಿದೆ, ನಿಮ್ಮ ನಂಬರ್ ಏನಿದೆ, ನಿಮ್ಮ ನಂಬರಿಗೆ ಈ ಸ್ಪೈ ಏನು ಸಾಫ್ಟ್ವೇರ್ ಇದೆ ಅದು ಇಸ್ರೇಲಿ ತಂತ್ರಜ್ಞಾನದ್ದು. ಅದು ಕೇವಲ ಸರ್ಕಾರಿಗಳಿಗೆ ಮಾತ್ರ ಮಾರಾಟ ಮಾಡೋದು ಅದರದ ನಿಯಮ. ಯಾವುದೇ ಖಾಸಗಿ ವ್ಯಕ್ತಿಗಳಿಗೆ ಅವ್ರು ಮಾರಾಟ ಮಾಡಲ್ಲ. ಸೊ ಆದ್ದರಿಂದ ಇದು ಸರ್ಕಾರನೇ ಪರ್ಚೇಸ್ ಮಾಡಬೇಕು. ಸರ್ಕಾರನೇ ಇದನ್ನ ಅವರು ವಾಟ್ಸಪ್ ಕಂಪ್ನಿ ಏನಿದೆ, that is part of Facebook. So WhatsApp company ಬಹಳ ಸ್ಪಷ್ಟವಾಗಿ ಹೇಳಿದೆ, ಇದನ್ನು ಟೆರರ್ ಏನಿದೆ ಭಯೋತ್ಪಾದನೆಯ ಸಂಬಂಧಪಟ್ಟಾಗ ಮಾಡೋದು ತಗೋತೀವಿ ಅಂಥೇಳಿ ಮಾತನಾಡಿ ಇದನ್ನ ತಗೊಂಡಿದ್ದಾರೆ ಅಂತ ಕಂಪ್ನಿ ಹೇಳುತ್ತೆ. ಭಾರತ ಮಾತ್ರ ಅಲ್ಲ. ಸೊ ಭಾರತ ಮಾತ್ರ ಅಲ್ಲದೆ ವಿಶ್ವದ ಹಲವು ದೇಶಗಳು ಇದನ್ನು ತೆಗೆದುಕೊಂಡಿವೆ ಇಸ್ರೇಲಿ ತಂತ್ರಜ್ಞಾನ. ಅವರು ಒಂದು ನಿಮಗೊಂದು ಮಿಸ್ಡ್ ಕಾಲ್ ಕೊಟ್ಟರು ಸಾಕು, ಪ್ರಿಯ ವೀಕ್ಷಕರು ತಿಳ್ಕೊಳ್ಳಿ, ಒಂದು ವಾಟ್ಸಪ್ನಲ್ಲಿ ನಿಮಗೊಂದು ಮಿಸ್ಡ್ ಕಾಲ್ ಬಂತು ಅಂತ ಅಂದರೆ ನಿಮ್ಮ ಮೊಬೈಲ್ ಏನಿದೆ ಅದರ ಒಳಗಡೆ ಪ್ರವೇಶ ಮಾಡದಂತೆ ನಿಮ್ಮೆಲ್ಲ ಮಾಹಿತಿಗಳಿಗೂ ರವಾನೆ ಆಗ್ತಾ ಹೋಗ್ತವೆ. ನೀವು ವಾಟ್ಸಪ್ನಲ್ಲಿ ಕಳಿಸಿರುವ ಮೆಸೇಜು, ಹಾಗೆಯೇ ನೀವೇನು ಮಾತನಾಡಿದ್ರಿ ಅಷ್ಟೇ ಅಲ್ಲ, ಎಲ್ಲ ಮಾಹಿತಿಗಳು ನಿಮ್ಮ ಮೊಬೈಲ್ನಲ್ಲಿ, ಇವತ್ತು ಮೊಬೈಲ್ನಲ್ಲಿ ಎಲ್ಲ ಮಾಹಿತಿ ಇಟ್ಕೊಂಡಿರ್ತೀವಿ ನಾವು. ನಮ್ಮ ಬ್ಯಾಂಕ್ ಅಕೌಂಟಿಂದ ಪ್ರತಿಯೊಂದು ಕೂಡ ಮೊಬೈಲ್ನಲ್ಲಿ ಇರುತ್ತೆ. ಆ ಎಲ್ಲ ಮಾಹಿತಿಗಳು ಈ ಒಂದು ಸಾಫ್ಟ್ವೇರ್ ಹಾಕಿಕೊಂಡ ಸ್ಪೈ ಏಜೆನ್ಸಿಗಳೇನಿವೆ ಅವರಿಗೆ ತಲುಪ್ತವೆ. ಸಂಪೂರ್ಣವಾಗಿ ನಿಮ್ಮ ಖಾಸಗಿತನ ಬಂದು ಬೀದಿಗೆ ಬಿತ್ತು. ದೆಹಲಿಯಲ್ಲಿ ಕೂತಂಥ ಇಂಟೆಲಿಜೆನ್ಸ್ ಬ್ಯೂರೋಗಳು ನಿಮ್ಮ ಪ್ರತಿ ಚಲನವಲನವನ್ನು, ನಿಮ್ಮ ಮಾತನ್ನು, ನಿಮ್ಮ ಸಂಪರ್ಕವನ್ನು, ನಿಮ್ಮ ಎಲ್ಲ ಮಾಹಿತಿಗಳನ್ನು ಸಂಗ್ರಹಿಸಿರುತ್ತೆ. ನಿಮ್ಮ ಖಾಸಗಿತನ ಗಾನ್ ಟು ಡಾಗ್ಸ್ ಗೌಡಕ್ಕೆ.
ಈ ಪೆಗಾಸಸ್ ಈ ಸ್ಪೈವೇರ್ ಏನಿದೆಯಲ್ಲ, ಇದರ ಗಮನದಲ್ಲಿಟ್ಕೊಂಡು ಹೇಳೋದಾದ್ರೆ ಏನಾಗಿದೆ ಅಂದ್ರೆ, ಆ ಯಾರು ಸರ್ಕಾರದ ವಿರುದ್ಧ ಮಾತಾಡ್ತಾರಲ್ಲ ಅಂಥವರ ಮೊಬೈಲ್ಗಳಿಗೆ ಇದು ಲಗ್ಗೆ ಇಟ್ಟಿದೆ ಅನ್ನುವ ಒಂದು ಅಂಶ. ಈಗ ಭೀಮಾ ಕೋರೆಗಾಂವ್ ಪ್ರಕರಣದಲ್ಲಿ ಆರೋಪಿಗಳಾಗಿದ್ದಾರಲ್ಲ ಅವರ ಲಾಯರ್ಗಳು ನಿಹಾಲ್ ಸಿಂಗ್ ರಾಥೋಡು, ಬೆಲಾ ಭಾಟಿಯಾ ಅವರನ್ನು ಕೂಡ ಟಾರ್ಗೆಟ್ ಮಾಡಿದ್ದಾರೆ ಅನ್ನೋದು. ಅಂದ್ರೆ ಇದು ಸರ್ಕಾರವೇ ಇದರ ಹಿಂದೆ ನಿಂತಿದೆ ಅನ್ನೋದು ಕಾಂಗ್ರೆಸ್ನ ಆರೋಪ ಏನಿದೆಯಲ್ಲ ಅದು ಸ್ಪಷ್ಟ ಸ್ಪಷ್ಟವೇ ಅಂತ
ಅನುಮಾನನೇ ಇಲ್ಲ. ಇದು ಸ್ಪೈ ಏಜೆನ್ಸಿಗಳು ಯಾರ ಮೇಲೆ ಸ್ಪೈ ಮಾಡ್ತಿದ್ದಾರೆ ನೋಡಿ.
ಒಂದು ಪತ್ರಕರ್ತರು ಪತ್ರಕರ್ತರು ಕೆಲವರು ಒಟ್ಟು ಇಪ್ಪತ್ತೈದು ಟೂ ಡಜನ್ಸ್ ಅಂತಾರೆ ಭಾರತೀಯರ ಹೆಸರು ಪತ್ರಕರ್ತರು, ಸಾಮಾಜಿಕ ಹೋರಾಟಗಾರರು, ಯು ಸಿ ಎಸ್ಪೆಷಲಿ ಯಾರು ದಲಿತ ಪರವಾಗಿ ಹೋರಾಟ ಮಾಡುವವರು, ದಲಿತ ನಾಯಕರು, ಇಂಥವರನ್ನು ಟಾರ್ಗೆಟ್ ಮಾಡಲಾಗಿದೆ. ಇದು ಬಹಳ ಸ್ಪಷ್ಟವಾದ್ದು. ಬಿ ಜೆ ಪಿಯ ಮನಸ್ಥಿತಿ ಏನಿದೆ, ಅವರು ದಲಿತ ವಿರೋಧಿಗಳು, ಸಾಮಾಜಿಕ ಬದಲಾವಣೆಗಳ ಹರಿಕಾರರ ವಿರೋಧಿಗಳು ಅಲ್ವಾ, ಅವರ ಎಜೆಂಡಾ ಅದು. ಅಷ್ಟೇ ಅಲ್ಲ, ಯಾವ ಪತ್ರಕರ್ತರು ಪ್ರಾಮಾಣಿಕ, ಯಾರು ತಮ್ಮ ಎಂಜಿಲನ್ನು ತಿಂದಿಲ್ಲ, ಯಾರು ಕಾಸು ತಗೊಂಡಿಲ್ಲ, ಯಾರು ನಿಮ್ಮ ನಿಮ್ಮ ತಪ್ಪುಗಳನ್ನು ಎತ್ತು ತೋರಿಸ್ತಾರೆ ಅಂತಹ ಪತ್ರಕರ್ತರ ನಂಬರ್ಗಳು, ಅವರ ಎಲ್ಲ ಮಾಹಿತಿಯನ್ನು ಸಂಗ್ರಹಿಸುವುದು. ಇದಕ್ಕೆ ನಾನು ಯಾವುದೋ ಒಂದು ಡಿಸ್ಕಷನ್ ನೋಡ್ತಾ ಇದ್ದೆ. ಸೌದಿ ಅರೇಬಿಯಾದಲ್ಲಿ ಒಬ್ಬ ಪತ್ರಕರ್ತರ ಸತ್ರಲ್ವಾ, that's his name. ಹಾಂ, ಆ ಪತ್ರಕರ್ತರಿಗೂ ಏನಿದ್ದಾರೆ, ಅವರು ಚಲನವಲನ ಸೌದಿ ಅರೇಬಿಯಾನ ಈ ಒಂದು ಸಾಫ್ಟ್ವೇರನ್ನು, ಇಸ್ರೇಲಿ ಸಾಫ್ಟ್ವೇರ್ನ ಬಳಸಿತ್ತು ಅಂತ. ಇನ್ the sense ಸೌದಿಗೆ ಇಸ್ರೇಲಿಗೆ ಆಗಕ್ಕೆ ಸಾಧ್ಯ ಇಲ್ಲ ಮುಸ್ಲಿಂ ಕೊಲ್ಲಿಗಾಟಗಳಿಗೆ. ಆದರೆ ಈ ಸಾಫ್ಟ್ವೇರ್ನ ಬಳಸಿ ಆ ಕಶೋಗಿಯರ ಪತ್ರಕರ್ತರು ಎಲ್ಲಿ ಮೂವ್ ಮಾಡ್ತಾರೆ, ಎಲ್ಲಿ ಬರ್ತಾರೆ ನೋಡು, ಹೊಡೆದು ಉರುಳಿಸಲಾಯಿತು. ಈಗಿರುವ ಅಪಾಯ ಭಾರತದಲ್ಲಿ ನಮಗಿರುವ ಈಗಿರುವ ಅಪಾಯ, ಈ ಏನು ಪತ್ರಕರ್ತರು, ಸಾಮಾಜಿಕ ಹೋರಾಟಗಾರರು ಯಾರ್ಯಾರ ನಂಬರ್ನ ತೆಗೆದುಕೊಳ್ಳಲಾಗಿದೆ, ಅವ್ರು ಯಾರ ಮಾಹಿತಿ ಪ ಅವ್ರನ್ನು ಹೊಡೆದಾಕಲ್ಲ ಅಂತ ಹೇಳೋದು ಹೇಗೆ? ಒಂದು ಕಡೆ ಪತ್ರಿಕಾ ಸ್ವಾತಂತ್ರ್ಯದ ಹರಣ, ವೈಯಕ್ತಿಕ ಅಭಿವ್ಯಕ್ತಿ ಸ್ವಾತಂತ್ರ್ಯದ ಹರಣ, ಇನ್ನೊಂದು ಕಡೆ ಇಡೀ ಅವರ ಬದುಕಿಗೆ ಒಂದು ಅಪಾಯ, ಜೀವಕ್ಕೆ ಅಪಾಯ. ಅವರನ್ನು ಹೊಡೆದಾಕೋದಕ್ಕೆ ಬಳಸ್ಕೊಬಿಟ್ರೆ ಗೊತ್ತಿರುತ್ತೆ. ಬಹುತೇಕ ಎಲ್ಲ ದೇಶಗಳ ಈ ಏಜೆನ್ಸಿಗಳು ಏನಿವೆ, ಇಂಟೆಲಿಜೆನ್ಸ್ ಏಜೆನ್ಸಿಗಳು ಮಾಡೋ ಕೆಲಸನೇ ಅದು. ಅದು ಸರ್ವಾಧಿಕಾರಿ ವ್ಯವಸ್ಥೆಯಲ್ಲಂತೂ ತಮ್ಮ ವಿರೋಧಿ ಧ್ವನಿಯನ್ನು ಹತ್ತಿಕ್ಕುವುದು, ಅದಕ್ಕೆ ದೈಹಿಕ ಆಕ್ರಮಣ, ಕೊಲೆ, ಹತ್ಯೆಗಳ ಮೂಲಕ ಕೂಡ. ಸೊ ಆ ಕಾರಣಕ್ಕೆ ಈ ಮಾಹಿತಿ ಇಂಟೆಲಿಜೆನ್ಸ್ ಏಜೆನ್ಸಿಗಳಿಗೆ ಸಿಕ್ಕಾಗ ನಾಳೆ ಅಂಥ ಪ್ರಾಮಾಣಿಕ ಪತ್ರಕರ್ತನೊಬ್ಬರನ್ನ, ಹೋರಾಟಗಾರನೊಬ್ಬರನ್ನ ನೀವು ಹೊಡೆದಾಕಲ್ಲ ಅಂತ ನಾನು ಯಾಕೆ ನಂಬ್ಲಿ?
ಸಾಮಾಜಿಕ ನೀವು
ಜೀವ ಭಯ.
ಇದು
ಇದು ಅಪಾಯಕಾರಿಯಾದ್ದು.
ಇದು
ಆದ ಮೇಲೆ ಸರ್ಕಾರ ವರದಿ ನೋಡ್ತಾ ಇದ್ದೆ.
ವರದಿ Government after spyware
questions WhatsApp is used for snooping ಅಂತ. ಗೌರ್ಮೆಂಟ್ ಅದ್ರ ಬಗ್ಗೆ ಮಾಹಿತಿ ಕೇಳ್ತದೆ. ಗೌರ್ಮೆಂಟ್ ಪರ್ಚೇಸ್ ಮಾಡಿದೆ, ಗೌರ್ಮೆಂಟ್ ಅನ್ನೋದು ಬಹಳ ಸ್ಪಷ್ಟ. ಇಸ್ರೇಲಿ ಸ್ಪೈಕ್ ಸಾಫ್ಟ್ವೇರ್ ಡೆವಲಪ್ ಮಾಡಿ ಬಹಳ ಸ್ಪಷ್ಟವಾಗಿ ಹೇಳಿದೆ.
ಅದು
ಅದ್ರ ಜೊತೆ ಅಮೆರಿಕದಲ್ಲಿ ಕೇಸ್ ಹಾಕಲಾಗಿದೆ, ಈಗ ಅಲ್ಲಿ ಮಾಹಿತಿಗಳನ್ನು ಕೊಡಲಾಗಿದೆ.
ಅಲ್ಲಿ ಈ
ಏನು ಗೊತ್ತಿಲ್ಲ ಅಂತ ನಿನ್ನೆ ರವಿಶಂಕರ್ ಪ್ರಸಾದ್ ಅನ್ನುವ ಮಹಾನ್ ಮಂತ್ರಿ ಒಬ್ಬರು ಬಂದು ಮಾತಾಡ್ತಾರೆ, ನಾವು ವ್ಯಕ್ತಿ ಸ್ವಾತಂತ್ರ್ಯದ ಪರವಾಗಿದ್ದೇವೆ, ನಾವು ಹಾಗಿದ್ದೇವೆ, ಹೀಗಿದ್ದೇವೆ, ನಾವು ದೇವಲೋಕದಿಂದ ಅವತರಿಸಿದವರು, ನಾವು ರಾಮನ ಕೃಷ್ಣನ ಹನುಮಂತನ ಅವತಾರ, ನಾವು ಎಲ್ಲರಿಗೂ ಸ್ವಾತಂತ್ರ್ಯ ಕೊಡ್ತೀವಿ, ನಮಗೆ ಗೊತ್ತೇ ಇಲ್ಲ.
ಬಂದು ನಾವು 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 ನಮಗೆ
ಮಾನ ಮರ್ಯಾದೆ ಇದ್ದವ್ರು ಹೇಳೋದೇನ್ರಿ ಇದು?
ಸರ್ಕಾರ WhatsApp website.
ಸರ್ಕಾರ ಪರ್ಚೇಸ್ ಮಾಡಿ WhatsApp Website. ಈಗ ವಾಟ್ಸಪ್ ಹತ್ರ ಕೇಳಕ್ಕೆ ಹೋಗೋದು ನೀವು.
ಈಗ ವಾಟ್ಸಪ್ ಹತ್ರ ಕೇಳಕ್ ಹೋಗೋದು.
ಇನ್ನೋಸೆಂಟ್ ಆಗಿ ಸರ್ಕಾರ ಈ ರೀತಿ ರಿಯಾಕ್ಟ್ ಮಾಡ್ತಿರೋದು ಒಂದು ನಾಟಕ ಅಷ್ಟೇ. ಅಂದ್ರೆ ಸರ್ಕಾರದ ಕೈಯಲ್ಲೇ ಇರುವ ಇದನ್ನ ಇದು ಮತ್ತೆ ವಾಟ್ಸಪ್ ಹತ್ರ ಹೊಸದಾಗಿ ಕೇಳುವ
ಎಸ್
ನೋಡಿ, ಈ ಈ ವರದಿ ಕೆಲವು ಅಂಶಗಳನ್ನು ನಾನು ಓದಿ ಹೇಳ್ತೀನಿ. Centre has sought an explanation, ವಿವರಣೆ ಕೇಳುತ್ತೆ ಅದು, explanation from messaging platform WhatsApp after the Facebook owned company confirm that some Indian users of its app came under surveillance using an Israeli spyware. ಪ್ರಿಯ ವೀಕ್ಷಕರೇ, ತಿಳ್ಕೊಳ್ಳಿ, ಇದು ಇದರ ಅರ್ಥ ಮಾಡ್ಕೊಳ್ಳಿ. ಇದು ಇದು ಹೇಗೆ ಅಂದರೆ, ವಾಟ್ಸಪ್ ಭಾಳ ಸ್ಪಷ್ಟವಾಗಿ ಹೇಳಿದೆ, ಭಾರತದ ಇಸಿ ಭಾರತದ ಭಾರತ ಸರ್ಕಾರ ಸ್ಪೈ ಮಾಡ್ತಾ ಇದೆ ಕೆಲವರ ಮೇಲೆ ಅಂತ. ಸೊ ಇಷ್ಟೇ ಅಲ್ಲ ಗೌಡರ, ಇದರಲ್ಲಿ ಇನ್ನೊಂದಿದೆ. ಒಂದು, ಇದು ಮೊದಲು ಹೊರಗೆ ಬಂದಿದ್ದು ಹೇಗೆ ಅಂತ, ಅದು ಕೆನಡಾದ ಒಂದು ವಾಚ್ ಡಾಗ್ ಕಂಪನಿ ಇದೆ, ಇಂಥದ್ರ ಮೇಲೆ ಅವರು ಇದು ಮಾಡ್ತಾರೆ. ಅವರು ಇದನ್ನು ಮಾಡಿಬಿಟ್ಟು ಅವ್ರಿಗೆ ಗೊತ್ತಾಗ್ಬಿಟ್ಟು ಯಾರ್ಯಾರು ಇಂಡಿಯಾದಲ್ಲಿ ಇಪ್ಪತ್ನಾಲ್ಕು ಇಪ್ಪತ್ತೈದು ಜನ ಅವ್ರ ಮೇಲೆ ಸರ್ವೆಲೆನ್ಸ್ ಮಾಡಲಾಗುತ್ತೆ, ಅವ್ರಿಗೆ ಟೆಲಿಫೋನ್ ಮಾಡ್ತಾರೆ. ಟೆಲಿಫೋನ್ ಮಾಡಿಬಿಟ್ಟು ನೋಡಿ, ಇಸ್ರೇಲಿಯ ಸ್ಪೈವೇರನ್ನ ಬಳಸಿ ನಿಮ್ಮ ಮೇಲೆ ನಡೀತಾ ಇದೆ, ಹುಷಾರಿಂದ ಇರಿ ಅಂತ. ಅದರಲ್ಲಿ ಎರಡು ಮೂರು ರೀತಿಯ ಮಾಹಿತಿಗಳನ್ನ ಕೊಡ್ತಾ ಹೋಗ್ತಾರೆ ಅವರು, ಹೇಗೆ ಜಾಗರೂಕರಾಗಿರ್ಬೇಕು ಅಂತ. ಒಂದು, ಯಾವಾಗಲೂ ವಾಟ್ಸಪ್ನಲ್ಲಿ ಇಂಥ ಅನ್ನೋನ್ ಕಾಲ್ಗಳು ಬಂದಂಥ ಸಂದರ್ಭದಲ್ಲಿ ಏನು ಮಾಡಬೇಕು ಅನ್ನುವ ವಿವರಗಳನ್ನು ಕೂಡ ವಾಚ್ ಡಾಗ್ ಏನಿದೆ ಕೆನಡಾದ ಬೇಸ್ಡ್ ಟೊರೆಂಟೋದಲ್ಲಿ ಇರುವಂಥ ಕಂಪನಿ, ಅದು ಮಾಹಿತಿಯನ್ನು ಕೊಡುತ್ತೆ ಇಂಡಿಯಾದ ಪತ್ರಕರ್ತರ ಹಲವರಿಗೆ, ಸಾಮಾಜಿಕ ಹೋರಾಟಗಾರರಿಗೆ. ಅದರಲ್ಲಿ ಮೊದಲು ನೋಡಿ ಒಂದು ಅಟ್ಯಾಚ್ಮೆಂಟ್ ಬರುತ್ತೆ, ಒಂದು ಮೆಸೇಜ್ ಬರುತ್ತೆ, don't reply to that. So ಇಡೀ ಇದು ಒಂದು ಕೆನಡಾದ ಒಂದು ಕಂಪನಿ ಹೇಳುವ ಮೂಲಕ ಅದು ಹೊರಗಡೆ ಬರುತ್ತೆ. ಸೊ ಅದು ಬಂದ ಮೇಲೆ ವಾಟ್ಸಪ್ ಎಚ್ಚರಗೊಳ್ಳುತ್ತೆ, ಅದು ಕೋರ್ಟಿಗೆ ಹೋಗುತ್ತೆ. ಯು ಸಿ that ನಾವು ಇದನ್ನು ಮಾರಾಟ ಮಾಡಿದ್ದು ಕೇವಲ ಸರ್ಕಾರಗಳಿಗೆ ಮಾತ್ರ, ಯಾಕೆಂದರೆ ಟೆರರ್ ವಿರುದ್ಧ. ನೋಡಿ, ಟೆರರ್ ಅಸ್ತ್ರವನ್ನು ಕೂಡ ಹೇಗೆ ಬಳಸ್ಬೋದು ಅಂತ. ನಾಳೆ ನಮಗೆ ಟೆರರ್ ಅಂತ ಹೇಳ್ಬಿಡ್ಬೋದು, ನಮ್ಮಲ್ಲಿ ನೀವು ಟೆರರ್ ಟೆರರಿಸಮ್ ಮಾಡ್ತಾ ಇದ್ದೀರಿ, ಆ ಕಾರಣಕ್ಕೆ ನಿಮ್ಮನ್ನು ನಾವು ವಾಚ್ ಆಗಿ ಮಾಡ್ತೀವಿ. ಯಾವುದಕ್ಕೆ ಯಾವುದಕ್ಕೋ ಜೋಡಿಸಿ ನಿಮ್ಮನ್ನು ದೈಹಿಕವಾಗಿ ಹತ್ಯೆ ಮಾಡೋದು, ಅಥವಾ ನಿಮ್ಮನ್ನು ಜೈಲಿಗೆ ಕೂಡಿಸೋದು, ಅಥವಾ ನಿಮ್ಮನ್ನು ಪೊಲೀಸ್ ಕಸ್ಟಡಿ ಕೊಡೋದು, ಅಥವಾ ನಿಮ್ಮನ್ನು ಓಡಾಡ ಮಾಡಿಬಿಟ್ಟು ನಿಮ್ಮ ಮಾನಸಿಕವಾಗಿ ನೀವು ಕುಸಿದು ಸತ್ತೋಗ್ಬಿಡ್ಬೇಕು, ಇವ್ರ ವಿರುದ್ಧ ಧ್ವನಿ ಎತ್ಕೊಡ್ದು, ಇವ್ರ ವಿರುದ್ಧ ಮಾತಾಡ್ಕೊಡ್ದು. You see that is the situation.
ಯಾವುದು ಭಯೋತ್ಪಾದನೆಯನ್ನ ತಡೆಯುವಂಥದ್ದು ಇಂಥ ಕಡೆಗೆ ಬಳಕೆ ಆಗಬೇಕಿತ್ತು, ಅದು ನಮ್ಮ ಖಾಸಗಿತನವನ್ನ ಬಯಲಿಗೆಳೆಯೋಕೆ, ಇವರು ತಿಳ್ಕೊಳ್ಳೋದಕ್ಕೆ ಬಳಕೆ ಆಗ್ತಿರೋದು ತುಂಬಾ ಅಪಾಯಕಾರಿ, ಇದು ನಮಗೆಲ್ಲರಿಗೂ ಅಪಾಯಕಾರಿ ಅಂತ ಈ ವಾಟ್ಸಪ್ ಮುಖ್ಯಸ್ಥರೇ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ.
ಹೌದು.
ಅಲ್ಲಲ್ಲ, ಇದು ಒಂಥರ ಟೂ ಏಜೆಡ್ ಸ್ವರ್ಡ್ ಇದ್ದಾಗೆ. ನೀವು ಇಂಥದ್ದು, ನಾನು ಈ ಟೆಕ್ನಾಲಜಿಯನ್ನು ನಾನು ವಿರೋಧ ಮಾಡಲ್ಲ.
ಇದು ಇಸ್ರೇಲ್ ಡೆವಲಪ್ ಮಾಡಿದ ಈ ಟೆಕ್ನಾಲಜಿ ಎಸ್ ಬೇಕಾಗುತ್ತೆ. ನೀವು ಇಲ್ಲಿಗ ಕಾಶ್ಮೀರದಲ್ಲಿ ಟೆರರಿಸಮ್ ನಡೀತಿದ್ದಾಗ ಅಲ್ಲಿ ಯಾರೋ ಟೆಸ್ಟ್ ಗ್ರೂಪ್ ಟೆರರಿಸ್ಟ್ ಗ್ರೂಪ್ಗಳು ಅವರು ಇವರು ಮಾತು, ಆದರೆ ನೀವು ಬಳಸ್ತಾ ಇರೋದು ಯಾರ ಮೇಲೆ? ಸಾಮಾಜಿಕ ಹೋರಾಟಗಾರರ ಮೇಲೆ, ದಲಿತರ ಮೇಲೆ, ಪ ಪ್ರಾಮಾಣಿಕ ಪತ್ರಕರ್ತರ ಮೇಲೆ. ಯಾರನ್ನ ಹಿಡ್ಕೊಂಡು ನೀವು ಬಳಸ್ತಾ ಇದ್ದೀರಿ? ಅವ್ರ ಮೂವ್ಮೆಂಟ್ ತಿಳ್ಕೊಂಡು ನಿಮ್ಗೆ ಏನಾಗಬೇಕು? ಅವ್ರ ಖಾಸಗಿತನ ಹೋರಾಟಗಾರರ ಮೇಲೆ. So that is the situation. ಈಗ ನ್ಯಾಯಾಲಯಕ್ಕೆ ಹೋಗ್ತೀನಿ ಅಂತ ಆ್ಯಕ್ಟಿವಿಸ್ಟ್ಸ್ ಹೇಳಿದ್ದಾರೆ, we are going to court ಅಂತ. ಕೋರ್ಟ್ನಲ್ಲಿ ಏನಾಗುತ್ತೆ ನನಗೆ ಗೊತ್ತಿಲ್ಲ. ಆದರೆ ಇದುವರೆಗೆ ಅವರು ಖಾಸಗಿತನ ಹೊರಟು ಹೋಗ್ಬಿಟ್ಟಿದೆ. ಅವ್ರು ಯಾರ ಹತ್ರ ಮಾತಾಡಿದ್ರು, ಏನು ಮಾತಾಡಿದ್ರು ಅಂತ. ಈಗ ನಾವು ಯಾರ್ದೋ ಗರ್ಲ್ ಫ್ರೆಂಡ್ಸ್ ಹತ್ರ ಮಾತಾಡ್ತೀವಿ, ಇನ್ಯಾವುದೋ ಫ್ರೆಂಡ್ಸ್ ಹತ್ರ ಮಾತಾಡ್ತೀವಿ, ಇನ್ನೇನೋ ಮಾತಾಡ್ತೀವಿ. ನನ್ನ ಖಾಸಗಿ ಬದುಕಂಟ್ರಿ ಅದು. ಸರ್ಕಾರಕ್ಕೆ ನಮ್ಮ ಖಾಸಗಿ ಬದುಕಿನ ಒಳಗಡೆ ಬರುವ ಹಕ್ಕಿಲ್ಲ. ಅದು ಅದು ಖಾಸಗಿತನ. ಅದು ಖಾಸಗಿತನವನ್ನು ತ ನೀವು ನಮ್ಮ ಖಾಸಗಿತನದ ಮೇಲೆ ನಿಯಂತ್ರಣ ಇರುವಂಥದ್ದು. ನಮಗೆ ನಾಳೆ ಬೆಳಗ್ಗೆ ಭಯ, ಎಲ್ಲಿ ಹೋಗೋಣ, ಯಾರ ಹತ್ರ ಮಾತಾಡೋಣ, ಪ್ರತಿಯೊಂದು ಕೂಡ ಸರ್ಕಾರಕ್ಕೆ ತಿಳಿಯುತ್ತೆ ಅಂತ. ಆದರೆ ಈ ಆ್ಯಕ್ಟಿವಿಸ್ಟ್ಗಳ ಕತೆ ಏನು
ಇಲ್ಲಿ ಮನುಷ್ಯತ್ವಕ್ಕೆ ಒಂದು ಇದುವೇ ಇಲ್ಲ. ಅಂದರೆ ಈಗ ನೋಡಿ, ಮಾನವ ಹಕ್ಕು ಹೋರಾಟಗಾರರು, ಪ್ರಾಮಾಣಿಕವಾದ ಪತ್ರಕರ್ತರು, ಮತ್ತೆ ಒಂದು ಒಳ್ಳೆಯ ಉದ್ದೇಶಕ್ಕಾಗಿ ಕೆಲಸ ಮಾಡ್ತಿರುವಂಥ ಹಲವಾರು ಲಾಯರ್ಗಳು, ಇಂಥವರ ಮೇಲೆ ಇಂಥ ಗೂಢಚರ್ಯ ನಡೀತಾ ಇದೆ ಅಂದರೆ ದೇಶಕ್ಕೆ ಏನು ಸರ್ಕಾರದಿಂದ ಅಂತ
ನೋಡಿ. ಇದು ಎಸ್ ದೇಶಕ್ಕೊಂದು ನಾವು ಇದ್ರದ್ದು ಈ ಕಂಪ್ನಿ ಬಗ್ಗೆ ಇನ್ನೊಂದಿಷ್ಟು ಮಾಹಿತಿ ಕೊಡೋಣ ಅಂತ ಅಂತ. ಈ ಪ್ರಿವೀಕ್ಷಕರ ಈ ಕಂಪ್ನಿ, ಇಸ್ರೇಲಿ ಕಂಪ್ನಿ ಏನಿದೆ ಪೆಗಾಸಸ್, ಇದರ ಮೂಲಕನೇ ಅದು ಕೋಟಿ ಕೋಟಿ ಡಾಲರ್ ಹಣವನ್ನು ಈಗಾಗಲೇ ಸಂಗ್ರಹಿಸಿದೆ. ಎಲ್ಲ ದೇಶಗಳು ಇದ್ರ ಪರ್ಚೇಸ್ ಮಾಡಿವೆ, ಬಹುತೇಕ ವಿಶ್ವದ ಹಲವು ದೇಶಗಳು, ಇವನ್ ಕೊಲ್ಲಿ ಮುಸ್ಲಿಂ ರಾಷ್ಟ್ರಗಳು ಕೂಡ ಖರೀದಿ ಮಾಡಿದೆ. ಯಾಕಂದರೆ ಅಲ್ಲೂ ತೀರಾ ಸರ್ವಾಧಿಕಾರಿ, ಎಲ್ಲ ಸರ್ವಾಧಿಕಾರಿಗಳಿಗೂ ಇದು ಭಾಳ ಉಪಯೋಗ ಆಗುವಂಥದ್ದು. ಯಾಕೆಂದರೆ ತಮ್ಮ ವಿರೋಧಿ ಧ್ವನಿಯನ್ನು ಹತ್ತಿಕ್ಕುವಂತಹದ್ದು ಅಂತ. ಇದು ಹೇಗೆ ಅಂತ ಇದಕ್ಕೊಂದು ಮಾಹಿತಿ. The code is transmitted via WhatsApp call. The code enters the phone even if the call is not answered. ಪ್ರಿಯ ವೀಕ್ಷಕರೇ, ಅಂದರೆ ಈ ಏನು ಇಂಟೆಲಿಜೆನ್ಸ್ ಏಜೆನ್ಸಿಗಳು ಒಂದು ವಾಟ್ಸಪ್ ಕಾಲ್ ಮಾಡಿದರೆ ಆ ಕಾಲನ್ನು ನೀವು ಎತ್ಕೋಬೇಕು ಅಂತನೂ ಇಲ್ಲ. ಆ ಕಾಲ್ ರಿಂಗ್ ಆದ ತಕ್ಷಣ ನೀವು ಎತ್ತಿದ್ರೂ ಕೂಡ ನಿಮ್ಮ ಮೊಬೈಲ್ನಲ್ಲಿರುವ ಪ್ರತಿಯೊಂದು ಮಾಹಿತಿ ಆ ಕಾಲ್ ಮಾಡಿದವರಿಗೆ, ಅಂದರೆ ಗೌರ್ಮೆಂಟ್ ಏಜೆನ್ಸಿಗೆ ತಲುಪುತ್ತೆ. ತಲುಪಿದ ತಕ್ಷಣ ನಿಮ್ಮ ಮೊಬೈಲ್ ಮೇಲೆ ಅವರು ನಿಯಂತ್ರಣವನ್ನು ಹೊಂದುತ್ತಾರೆ. ನಿಮ್ಮ ಮೊಬೈಲ್ನಲ್ಲಿ ಯಾವುದೇ ಮಾಹಿತಿ ಬರಲಿ ಹೋಗಲಿ ಅದು ಆ ಇಂಟೆಲಿಜೆನ್ಸ್ ಏಜೆನ್ಸಿಗೆ ಸಿಗ್ತಾ ಹೋಗುತ್ತೆ. ನಿಮ್ಮ ಮೂವ್ಮೆಂಟ್ಗಳು ಏನಿವೆ, ಎಲ್ಲಿ ಹೋಗ್ತೀರಿ, ಎಲ್ಲಿ ಬರ್ತೀರಿ, ಎಷ್ಟೊತ್ತಿಗೆ ಎಲ್ಲಿದ್ದೀರಿ, ಏನು ಮಾಡಿದ್ರಿ, ಪ್ರತಿಯೊಂದು ಮಾಹಿತಿ ಹೋಗುತ್ತೆ. ನೀವು ಯಾವುದೋ ಫೋಟೋಗಳನ್ನ ತೆಗೆದ್ರೆ ಮೊಬೈಲ್ನಲ್ಲಿ ಇನ್ನೊಂದು ಮಾಡಿದರೆ ಅದು ಅವ್ರಿಗೆ ರವಾನೆ ಆಗುತ್ತೆ. ನೀವು ಯಾರ ಜೊತೆಗಿದ್ದೀರಿ, ಏನಿದ್ದೀರಿ, ಏನು ಮಾತಾಡಿದ್ರಿ, ಪ್ರತಿಯೊಂದು ಮಾಹಿತಿ ಕೂಡ ಅದು ಅವ್ರಿಗೆ ತಲುಪುತ್ತೆ. ಭಾಳ ಅದ್ಭುತವಾದ ತಂತ್ರಜ್ಞಾನ, I have no issue about that, ಭಾಳ ಕ್ಲಾಸಿಕ್ ಆದ್ದು. ಆದರೆ ಆ ಮೂಲಕ ನಿಮ್ಮ ಖಾಸಗಿತನ ಹೊರಟು ಹೋಗುತ್ತೆ ಅನ್ನೋದು ಅನ್ನೋದು ಅಪಾಯಕಾರಿ. ಇದು ನೀವು ಇನ್ನೊಂದೇನೋ ಪ್ರಶ್ನೆ ಕೇಳಿದ್ರೆ ನನಗೆ.
ಅಂದರೆ ಒಂದು ಸಮಾಜಕ್ಕಾಗಿ ಕೆಲಸ ಮಾಡ್ತಿರುವವರನ್ನೇ ಇವರು ಟಾರ್ಗೆಟ್ ಮಾಡ್ತಿದ್ರೆ ದೇಶ ಸರ್ಕಾರ ಅನ್ನೋದು ಏನ್ ಮಾಡುತ್ತೆ ಹಾಗಾದ್ರೆ? ಇಲ್ಲಿ ಸಮಾಜ ಉದ್ಧಾರದ ಪ್ರಶ್ನೆ ಇಲ್ಲ ಇವರಿಗೆ.
ಈ ಇಲ್ಲ, ಸಮಾಜದ ಉದ್ಧಾರದ ಅಲ್ವೇ ಅಲ್ಲ, ಈ ಅಧಿಕಾರವನ್ನು ಹೇಗಾದರೂ ಮಾಡಿ ಹಿಡಿದಿಟ್ಕೋಬೇಕು. ತಮ್ಮ ವಿರೋಧಿ ಧ್ವನಿ, ವಿಭಿನ್ನ ಧ್ವನಿಯನ್ನು ಹತ್ತಿಕ್ಕುವುದು ಮಾತ್ರವಲ್ಲ, ಬೇರೆ ಬೇರೆ ವಿಧಾನಗಳ ಮೂಲಕ ನಾಶಪಡಿಸ್ಬೇಕು. ಇಂತಹ ಅಪಾಯಕಾರಿ ಮನಸ್ಥಿತಿ ನಮ್ಮ ಪ್ರಭುತ್ವಕ್ಕೆ ಇದೆ ಅನ್ನೋದಿದೆಯಲ್ಲ, ಅದು ನನಗೆ ಹೆಚ್ಚು ಡೇಂಜರಸ್ ಆಗಿ ಕಾಣೋದು. ನಿಮ್ಗೆ ಯಾರೂ ಆಗಲ್ಲ, ವೆಂಕಟರಮಣ ಗೌಡ ಆಗಲ್ಲ ನಾಳೆ. ನೀವೇನೋ ವಿಭಿನ್ನವಾಗಿ ಮಾತಾಡ್ತೀರಿ, ಅಮಿತ್ ಶಾನ್ ಬೈತೀರಿ, ಮೋದಿ ಬೈತೀರಿ, ಮುಗೀತು. ನಿಮ್ಮ ನಿಮ್ಮ ಮೊಬೈಲು ಲಿಸ್ಟಿಗೆ ಹೋಯ್ತು ಅಂದರೆ ವೆಂಕಟರಮಣ ಗೌಡರು ಎಲ್ಲಿ ಹೋದರು, ಎಲ್ಲಿ ಬಂದರು, ಹ್ಯಾಂಗೆ ಬಂದರು, ಊರಿಗೆ ಹೋದ್ರ ಬಂದ್ರ, ಒಬ್ಬರೇ ಎಲ್ಲಿರ್ತಾರೆ, ಯಾರ ಜೊತೆಗೆ ಯಾರಿರ್ತಾರೆ, ದೈಹಿಕವಾಗಿ ಇವ್ರನ್ನ ಮುಗಿಸ್ಬೋದಾ, ಇದೆಲ್ಲ ಕೂಡ ಇಂಟೆಲಿಜೆನ್ಸ್ ಏಜೆನ್ಸಿಗಳು ಕಾರ್ಯ ಮಾಡ್ಬೋದು. ಇಂಡಿಯಾದ ಇಂಟೆಲಿಜೆನ್ಸ್ ಏಜೆನ್ಸಿಗಳು ಇದುವರೆಗೆ ಮಾಡ್ತಿರ್ಲಿಲ್ಲ ಇಂಥ ಕೆಲಸಗಳನ್ನು. ಬಟ್ ವಿಶ್ವದ ಎಲ್ಲ ಇಂಟೆಲಿಜೆನ್ಸ್ ಏಜೆನ್ಸಿಗಳು ಸರ್ವಾಧಿಕಾರಿಗಳಿದ್ದಾಗ ವಿರೋಧಿ ಧ್ವನಿಯನ್ನು ಹತ್ತಿಕ್ಕುವುದಕ್ಕೆ ಎಲ್ಲ ಮಾರ್ಗಗಳನ್ನು ಬಳಸಿದ ಉದಾಹರಣೆ ಈ ದೇಶದಲ್ಲಿ, ಈ ವಿಶ್ವದಲ್ಲಿದೆ. ಸೊ ಆದ್ದರಿಂದ ಆ ಅಪಾಯ ನಮ್ಮ ಮುಂದಿದೆ. ನಾನು ಇದ್ರ ಜೊತೆಗೆ ಇನ್ನೊಂದು ಹೇಳ್ಬಿಡ್ತೀನಿ ಪ್ರಶ್ನೆಗಳಕ್ಕಿಂತ ಮೊದಲು. ಇಲ್ಲಿ ಕರ್ನಾಟಕದಲ್ಲಿ ಟೆಲಿಫೋನ್ ಕದ್ದಾಲಿಕೆ ಅಂತ ಕುಮಾರಸ್ವಾಮಿ ಮೇಲೆ ಕೇಸ್ ಸಿ ಬಿ I ಇದೆ. ಯಾವ ಮಾರಾಲಿಟಿ ಇದೆಯಪ್ಪ ನಿಮಗೆ? ಒಂದು ಮೊರಾಲಿಟಿ ಬೇಕಲ್ವಾ? ನೀವು ಇಂಥ ಕೇಂದ್ರ ಸರ್ಕಾರವೇ ಇಂಥ ಕೆಲಸ ಮಾಡಿರುವಾಗ ಕುಮಾರಸ್ವಾಮಿ ವಿರುದ್ಧ ನೀವೇನು ತನಿಖೆ ನಡೆಸೋದು ಸಿ ಬಿ ಐದು? ಟೆಲ್ ಮಿ, ಒಂದು ಸ್ಟ್ಯಾಂಡ್ ಬೇಕಲ್ವಾ? ನೀವು ಮಾಡಿದ್ರು ಬಹಳ ಒಳ್ಳೆಯದು, ಬೇರೆಯವ್ರು ಮಾಡೋಕೂಡದು. ಇದು ಇದು ಡೆಮೋಕ್ರಸಿನ ಅಂತ. ಸೊ ಭಾರತದ ಜನತಂತ್ರ ನಿಂತಿರುವುದು ಡೆಮೊಕ್ರೆಟಿಕ್ ವ್ಯಾಲ್ಯೂ ಮೇಲೆ, ಭಾರತದ ಇಡೀ ಸಮಾಜ ನಿಂತಿರುವುದು ಡೆಮೊಕ್ರೆಟಿಕ್ ವ್ಯಾಲ್ಯೂ ಮೇಲೆ. ನಾವು ಸ್ವಾತಂತ್ರ್ಯ ನಾವು ಸ್ವಾತಂತ್ರ್ಯ ಮತ್ತು ಇನ್ನೊಂದರ ನಡುವೆ ಆಯ್ಕೆ ಬಂದರೆ ನಾವು ನಮ್ಮ ಅಭಿವ್ಯಕ್ತಿ ಸ್ವಾತಂತ್ರ್ಯವನ್ನು, ವೈಯಕ್ತಿಕ ಸ್ವಾತಂತ್ರ್ಯವನ್ನು ಆಯ್ಕೆ ಮಾಡುವ ಭಾಳಷ್ಟು ಜನ ಭಾರತದಲ್ಲಿದ್ದಾರೆ. ಸಿ, ಅಂಥ ಒಂದು ದೇಶದಲ್ಲಿ ನೀವು ಈ ರೀತಿ ಸರ್ವಾಧಿಕಾರಿ, ಒಬ್ಬ ಸರ್ವಾಧಿಕಾರಿ ಮಾಡಬಹುದಾದ್ದನ್ನು ನೀವು ಕೇಂದ್ರ ಸರ್ಕಾರ ಮಾಡ್ತಿದೆ ಅನ್ನುವ ಆರೋಪ ಮಾಡಿದರೆ ಆ ಆರೋಪಕ್ಕೆ ಕೇಂದ್ರಕ್ಕೆ ಉತ್ತರ ಕೊಡೋಕ್ಕೆ ಸಾಧ್ಯ ಇಲ್ಲ. ಎಸ್
ಗೂಢಚರ್ಯೆ ಅಂತ ಸಾಧನವನ್ನ ವೈಯಕ್ತಿಕ ಅಂದ್ರೆ ಬೇರೆ ಬೇರೆಯವರ ಖಾಸಗಿತನವನ್ನ ತಿಳ್ಕೊಳ್ಳೋಕೆ ಸರ್ಕಾರ ಬಳಸ್ತಾ ಇದೆ ಅಂದ್ರೆ ಅದು ಧೈರ್ಯವಂತರ ಕೆಲಸ ಅಲ್ಲ ಅಂತ. ಇದು ಒಳಗೊಳಗೆ ಇರುವ ಇವರಿಗೆ ಭಯ. ಯಾಕಂದ್ರೆ ಪ್ರಜಾಪ್ರಭುತ್ವದ ಮಾರ್ಗದ ಮೂಲಕ ಬಂದವರ ತರ ಕಾಣಿಸಲ್ಲ ಇವರು, ಮತ್ತೆ ಇವರಿಗೆ ಪ್ರಜಾಸತ್ತೆ ಮೇಲೆ ನಂಬಿಕೆಯೂ ಇಲ್ಲ.
ಅಲ್ಲ, ನಾನು ಭಾಳ ಸಲ ಹೇಳಿದಾಗ ಯಾರು ಅಧಿಕಾರಕ್ಕೆ ಯಾರು ಬರ್ತಾರಲ್ಲ ಅವರಿಗೆ ಒಂದು ಸಂತತ್ವ ಇರಬೇಕು ಅಂತ ನಾನು ಭಾಳ ಸಂದರ್ಭದಲ್ಲಿ ಹೇಳ್ತೀನಿ. ಅಂದರೆ ನಾನು ಮುಗಿತು ಹೊರಟೋಗ್ಬಿಡ್ಬೇಕು, ನಾನು ಮುಗಿದ ಮೇಲೆ ಹೇಗೆ ಭೂಮಿಯ ಮೇಲೆ ಇರಲ್ವೋ ಹಾಗೆ ಅಧಿಕಾರ ಕೂಡ ಹಾಗೆ. ಅಧಿಕಾರವನ್ನು ಸ್ವೀಕರಿಸುವ ಸಂದರ್ಭದಲ್ಲೇ ಅಧಿಕಾರವನ್ನು ಬಿಡುವ ಮನಸ್ಥಿತಿ ಇರಬೇಕು. ಇವರು ಅಧಿಕಾರ ಯಾವನು ಬಿಡೋಲ್ವ, ಯಾವನಿಗೆ ಸರ್ವಾಧಿಕಾರಿ ಮನೋವೃತ್ತಿ ಇರುತ್ತೋ, ಮನೋಪ್ರವೃತ್ತಿ ಇರುತ್ತೋ ಆತನಿಗೆ ಒಳಗಡೆ ಭಯ ಇರುತ್ತೆ.
ಎಲ್ಲವನ್ನೂ ಬಿಡುವವನಿಗೆ ಭಯ ಇರಲ್ಲ, ಎಲ್ಲವನ್ನು ಇಟ್ಟಿಕೊ ಇಟ್ಟುಕೊಳ್ಬೇಕು, ಅದು ತನ್ನ ನಿಯಂತ್ರಣದಲ್ಲಿರಬೇಕು ಅನ್ನುವವನಿಗೆ ಭಯ ಇರುತ್ತೆ. ಆ ಭಯ ಇವರಿಗಿದ್ದಂಗೆ ಕಾಣುತ್ತೆ. ನಾನು ನಲ್ವತ್ತು ವರ್ಷ ಆಳ್ತೀನಿ, ಐವತ್ತು ವರ್ಷ ಆಳ್ತೀನಿ ಅಂತ ಹೇಳಿದವರಿಗೆ ಆಳುವುದು ಹೇಗೆ? ಅದು ಜನರ ತೀರ್ಪಿನ ಮೂಲಕ ಅಲ್ಲ, ತಮಗೆ ಯಾರಾಗಲ್ಲೋ, ತಮ್ಮ ವಿರುದ್ಧ ಯಾರು ಮಾತನಾಡುತ್ತಾರೋ ಅವರನ್ನು ಹತ್ತಿಕ್ತಾ ಬರೋದು. ಅದನ್ನು ನೀವು ಇವರ ಇಡೀ ರಾಜಕೀಯ ಬದುಕಿನಲ್ಲಿ ಗುಜರಾತ್ನಿಂದ ಇಂದಿನವರೆಗೆ ಗಮನಿಸ್ಬೋದು ಅಲ್ವಾ? ಸೊ ಗುಜರಾತಿಂದ ಇಲ್ಲಿವರೆಗೆ ಅವ್ರು ನಡೆದು ಬಂದು ಯಾವುದು ಮುಖವಾಡ, ಯಾವುದು ಮುಖವಾಡ ಅಲ್ಲ ಅನ್ನೋ ಅರ್ಥ ಮಾಡ್ಕೋಬೇಕಾದ್ದು ಅಲ್ವಾ? ಅವರ ಮುಖವಾಡಗಳೇನಿವೆ ಆ ಮುಖವಾಡಗಳೇ ಬೇರೆ, ಒಳಗೆ ಕುರೂಪ ಇದೆ, ಒಳಗೆ ಹೊಲಸಿದೆ, ಮನಸ್ಸು ಕೆಟ್ಟೋಗ್ಬಿಟ್ಟಿದೆ, ಹೃದಯ ಇಲ್ಲ, ಆತ್ಮ ಸತ್ತೋಗ್ಬಿಟ್ಟಿದೆ. ಸೊ ಉಳಿದೆಲ್ಲ ನಾಟಕಗಳು, ದಿನಕ್ಕೆ ಹತ್ತು ಡ್ರೆಸ್ ಬದಲಿಸೋ ಹಾಗೆ, ಈ ಸಿ ಮೇಕಪ್ ಎಲ್ಲ ಮಾಡೋ ಹಾಗೆ, ಫೋಟೋಕ್ಕೆ ಯಾವ ರೀತಿ ಪೋಸ್ ಕೊಡಬೇಕು ಅನ್ನೋದ್ರ ಹಾಗೆ, ಪ್ರತಿಯೊಂದೂ ನಾಟಕೀಯವಾದ್ದು. ಅದು ನಿಜ ಅಲ್ವೇ ಅಲ್ಲ, ಭ್ರಮೆ ಭ್ರಮೆ ಭ್ರಮೆ. ಆ ಭ್ರಮೆಯನ್ನು ಸೃಷ್ಟಿಸ್ತಾ ಒಳಗಡೆ ಇಂಥ ಕೃತ್ಯವನ್ನು ಮಾಡ್ತಾ ಹೋಗೋದು. ವಿಶ್ವದ ಎಲ್ಲ ಎಲ್ಲ ಸರ್ವಾಧಿಕಾರಿಗಳು ಇದನ್ನೇ ಮಾಡ್ತಾ ಬಂದಿದ್ದಾರೆ, ಇವರು ಹೊರತಲ್ಲ. ಆದರೆ ನಮ್ಮವರು ಹೀಗಲ್ಲ ಅನ್ನುವ ಒಂದು ನೋವು ನಮಗಿರುತ್ತೆ ಅನಿಸುತ್ತೆ.
ನಾವು ಸಂವಾದದ ಕಡೆಯ ಹಂತದಲ್ಲಿ ಇವರಿಗೆ ತಮ್ಮ ವಿರೋಧಿಗಳ ಹೇಳಿಕೆ ಮಾತ್ರವಲ್ಲ, ಮನುಷ್ಯ ಮನುಷ್ಯರ ನಡುವಿನ ಪಿಸು ಮಾತು ಕೂಡ ತಮ್ಮ ವಿರುದ್ಧದ ಏನೋ ಸಂಚಿನೋ, ಅದರ ಸಂಚಿನ ಒಂದು ನೀಲನಕ್ಷೆ ಏನೋ ಅನ್ನೋ ಥರ ಇವರಿಗೆ ಕಾಣಿಸ್ತಾ ಇರೋದು. ಇದು ತುಂಬಾ ದುರಂತದ ವಿಷಯ.
ದುರಂತ ಭಾರತದ ಜನತಂತ್ರದ ದುರಂತ, ಇದು ಮನುಷ್ಯನ ವ್ಯಕ್ತಿ ಸ್ವಾತಂತ್ರ್ಯದ ದುರಂತ, ಇದು ನಮ್ಮೆಲ್ಲರ ದುರಂತ, ಇದು ಪ್ರಜಾಸತ್ತೆಯ ದುರಂತ, ಇದು ಮನುಷ್ಯ ಪರವಾದ ನಿಲುವಿನ ದುರಂತ, ಇದು ದಲಿತ ಪರವಾದ ಧ್ವನಿಯನ್ನು ಎತ್ತದಂತೆ ತಡೆಯುವ ದುರಂತ, ಇದು ಬುಡಕಟ್ಟು ಜನಾಂಗಗಳ ಪರವಾಗಿ ಕೆಲಸ ಮಾಡುವುದವರನ್ನು ಹತ್ತಿಕ್ಕುವ ಮೂಲಕ ಅವರನ್ನು ಎಲ್ಲಿಡಬೇಕು, ನಾವು ಎಲ್ಲಿರಬೇಕು, ವರ್ಣಾಶ್ರಮ ಧರ್ಮವನ್ನು ಕಾಪಾಡಿಕೊಂಡು ಬರಲು ಯತ್ನ ಏನು ನಡೆಸ್ತಾ ಇದ್ದಾರೆ ಅದರ ದುರಂತ. ಇದು ದುರಂತಗಳ ಸರಮಾಲೆ, ಇದು ಸಣ್ಣ ದುರಂತ ಅಲ್ಲ ಇದು. ಆದರೆ ಈ ದೇಶ ಎಚ್ಚರಗೊಳ್ಳುತ್ತೋ, ಈ ಜನ ಎಚ್ಚರಗೊಳ್ತಾರೋ ಗೊತ್ತಿಲ್ಲ, ಬಟ್ ಎಚ್ಚರಗೊಳ್ಳಬೇಕು. ಪ್ರತಿಭಟನೆ ವ್ಯಕ್ತಪಡಿಸಬೇಕು. ಗೌಡ್ರೆ, ಹೆಂಗೆ ಹೇಳ್ತಾರೆ ನಮ್ಮ ಇವತ್ತಿನ ಮುಗಿಸ್ಬೋದು.
ಸಂವಾದವನ್ನು ಮುಗಿಸೋಣ. ಪಾಲ್ಗೊಂಡಿದ್ದಕ್ಕೆ ಧನ್ಯವಾದ.
ತಮಗೂ ಧನ್ಯವಾದ ಪ್ರಿಯ ವೀಕ್ಷಕರೇ. ಎಸ್, ಯೋಚನೆ ಮಾಡಿ, ನಿಮ್ಮ ಮನೆ, ಅಡುಗೆ ಮನೆ ಮತ್ತು ನಿಮ್ಮ ಬೆಡ್ರೂಮ್ಗೂ ಕೂಡ ಸರ್ಕಾರ ಪ್ರವೇಶ ಮಾಡ್ತಾ ಇದೆ. ನಿಮಗೆ ಖಾಸಗಿತನ ಇಲ್ಲ ಅಂದ್ರೆ ಅಷ್ಟೇ, ನಿಮ್ಮ ಡ್ರಾಯಿಂಗ್ ರೂಮ್ವರೆಗೂ ಬ ಬರ್ತಾಯಿದ್ರು ಇದುವರೆಗೆ, ಈಗ ನಿಮ್ಮ ಬೆಡ್ರೂಮಿಗೆ ಸರ್ಕಾರ ಬರ್ತಾ ಇದೆ, ನಿಮ್ಮ ಖಾಸಗಿತನವನ್ನು ಕಸಿದುಕೊಳ್ತಾ ಇದೆ. ನೀವು ಯಾರ ಜೊತೆಗಿದ್ದೀರಿ, ಯಾರ ಜೊತೆಗೆ ಏನು ಮಾಡ್ತೀರಿ ಅನ್ನೋ ಎಲ್ಲ ವಿವರಗಳನ್ನು ಸಂಗ್ರಹಿಸುವ ಮೂಲಕ ನಿಮ್ಮನ್ನು ನಿಯಂತ್ರಿಸುವ ಯತ್ನ ಮಾಡ್ತಿದೆ. ಇದನ್ನು ಎಲ್ಲರೂ ತಿಳ್ಕೋಬೇಕು. ಎಲ್ಲದಕ್ಕಿಂತ ಮುಖ್ಯವಾಗಿ ಮುಬ್ಬಕ್ತರೇ, ಸಂಘ ಪರಿವಾರದ ಜನರೇ, ಯೋಚನೆ ಮಾಡಿ. ನಾಳೆ ಸಂಘ ಪರಿವಾರದವರು ಮುಬ್ಬಕ್ತರು ಇನ್ನೇನೋ ಮಾಡಬೇಕಾದ್ರೆ, ಖಾಸಗಿ ಕೆಲಸವನ್ನು ಮಾಡಬೇಕಾದ್ರೆ ಪ್ರವೇಶಿಸ್ಬಿಡ್ಬೋದು. ನೀವು ಚಡ್ಡಿ ಹಾಕ್ತಿರೋ ಇಲ್ವೋ ಅನ್ನೋದನ್ನು ಸರ್ಕಾರ ನೋಡುತ್ತೆ, ಚಡ್ಡಿ ಒಳಗಡೆ ಏನಿದೆ ಅಂತ ನೋಡುತ್ತೆ, ಹೊರಗಡೆ ಏನಿದೆ ಅಂತ ನೋಡುತ್ತೆ. ಇಂಥ ಅಪಾಯಕಾರಿ ಸ್ಥಿತಿಗೆ ಬಂದಿದೆ. ಆದ್ದರಿಂದ ನೀವು ಧ್ವನಿ ಎತ್ತಬೇಕು. ನೀವು ಹೇಳಿದ್ರೆ ಮೋದಿ ಸಾಹೇಬರು ಕೇಳ್ಬೋದು, ಅಮಿತ್ ಶಾ ಕೇಳ್ಬೋದು. ಇದು ಹೋಮ್ ಡಿಪಾರ್ಟ್ಮೆಂಟ್ ಕೆಳಗಡೆ ಬರೋದ್ರಿಂದ ಅಮಿತ್ ಶಾ ಸಾಹೇಬರ ನಿಯಂತ್ರಣ ಜಾಸ್ತಿ ಇರ್ಬೋದು ಅನಿಸುತ್ತೆ ನನಗೆ. ಆದ್ದರಿಂದ ಖಾಸಗಿತನ ದಯವಿಟ್ಟು ಬಿಟ್ಕೊಟ್ಬಿಡಿ. ಇದಾಗಿತ್ತು ಇವತ್ತು ನಮ್ಮ ಚರ್ಚೆ. ನಾಳೆ ಮತ್ತೆ ಇನ್ನೊಂದು ವಿಷಯದ ಬಗ್ಗೆ ನಾನು ವೆಂಕಟರಮಣ ಗೌಡರು ಚರ್ಚೆ ಮಾಡ್ತೀವಿ. ಎಲ್ರಿಗೂ ನಮಸ್ಕಾರ.